Hi friends, ನಮಸ್ಕಾರ ರೀ ಎಲ್ರಿಗೂ. ಇವತ್ತಿನ ವ್ಲಾಗಿಗೆ ತಮಗೆಲ್ಲ ಸ್ವಾಗತ. ಸೊ ಇದು ಮೊಹರಂ ದಿನದ ವ್ಲಾಗ್. ಸೊ ಮೊಹರಂ ಇರೋದ್ರಿಂದ ನಾನು ಮನೆಯಲ್ಲಿ ಚೊಂಗೆ ಮಾಡ್ತಾ ಇದ್ದೆ. ಆ ರೆಸಿಪಿನ ತಮ್ಮ ಜೊತೆಗೆ ಇವತ್ತು ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಮೊದಲಿಗೆ ಮೈದಾ ಹಿಟ್ಟನ್ನು ಚೆನ್ನಾಗಿ ನಾದ್ಬಿಟ್ಟು ಈ ಥರ ಉಳ್ಳೆ ಮಾಡಿಟ್ಕೊಂಡಿದ್ದೀನಿ. ಆ್ಯಂಡ್ ಅದ್ರ ಜೊತೆಗೆ ಕೊಬ್ಬರಿ ತುರಿದ್ಬಿಟ್ಟು ಇಟ್ಕೊಂಡಿದ್ದೀನಿ ಇಷ್ಟು ಚಿಕ್ಕದಾಗಿ. ಆ್ಯಂಡ್ ಬಾದಾಮ್ ಕೂಡ ಕ್ರಷ್ ಮಾಡಿಟ್ಕೊಂಡಿದ್ದೀನಿ. ಆ್ಯಂಡ್ ಇಲ್ಲಿ ಗಸಗಸೆ ಮತ್ತು ಇದು ಸಕ್ಕರೆಯನ್ನು ಮಿಕ್ಸಿಗೆ ಹಾಕಿ ಪುಡಿ ಮಾಡಿದ್ದೀನಿ. ಇದರಲ್ಲಿ ಏಲಕ್ಕಿ ಕೂಡ ಸೇರಿಸ್ಕೊಂಡು ಇಟ್ಟಿದ್ದೀನಿ. ಸೊ ಮೊದಲು ಸೊ ಈ ಉಳ್ಳೆನ ಈ ಥರ ಚಪಾತಿ ಥರ ಲಟ್ಟಿಸ್ಕೊಂಡಿದ್ದೀನಿ. ಸೊ ಇದನ್ನು ಪೂರ್ತಿ ದಪ್ಪಾಗಿನೂ ಲಟ್ಟಿಸ್ಬಾರ್ದು, ಜಾಸ್ತಿ ತೆಳುವಾಗಿನೂ ಲಟ್ಟಿಸ್ಬಾರ್ದು, ಈ ಥರ ಮೀಡಿಯಮ್ ಆಗಿ ಲಟ್ಟಿಸ್ಬೇಕು. ಈಗ ಇದ್ರ ಮೇಲೆ ಎಣ್ಣೆ ಹಚ್ಬಿಟ್ಟು ನಂತರ ಇದ್ರ ಮೇಲೆ ಈ ಹಿಟ್ಟನ್ನು ಹಾಕ್ತಾ ಇದ್ದೀನಿ. ಸೊ ಇಲ್ಲಿ ನಾನು ಮೈದಾ ಹಿಟ್ಟನ್ನೇ ಯೂಸ್ ಮಾಡ್ತಾ ಇದ್ದೀನಿ. ಆ್ಯಂಡ್ ಎಲ್ಲ ಉಳ್ಳೆನೂ ಇದೇ ಥರ ಲಟ್ಟಿಸ್ಕೊಂಡು ಒಂದ್ರ ಮೇಲೆ ಒಂದು ಹಾಕ್ತಾ ಮತ್ತು ಎಣ್ಣೆ ಹಚ್ಬಿಟ್ಟು ಅದನ್ನು ಹಿಟ್ಟು ಹಾಕಬೇಕು. ಸೊ ಇದೇ ಪ್ರೊಸೆಸ್ಸಲ್ಲಿ ಮಾಡ್ತಾ ಹೋಗಬೇಕು ನೋಡಿ. ಸೊ ತಾವು ಚೊಂಗೆಯನ್ನು ನೋಡಿರಬಹುದು, ಡಿಫ್ರೆಂಟ್ ಡಿಫ್ರೆಂಟಾಗಿ ಮಾಡ್ತಾರೆ. ಸೊ ನಾನಿಲ್ಲಿ ಮತ್ತೊಂದು ರೀತಿಯಲ್ಲಿ ತೋರಿಸ್ಕೊಡ್ತಾ ಇದ್ದೀನಿ. ಡೆಫಿನೆಟ್ಲಿ ಇದು ನಿಮ್ಗೆ ಇಷ್ಟ ಆಗುತ್ತೆ ನೋಡಿ. ಹಾಗೆ ಒಂದು ಸತಿ ತಾವು ಕೂಡ ಟ್ರೈ ಮಾಡಿ. ಸೊ ಇಲ್ಲಿ ಒಟ್ಟು ನಾನು ನಾಲ್ಕು ಚಪಾತಿಗಳನ್ನು ಈ ಥರ ಲಟ್ಟಿಸ್ಕೊಂಡು ಎಣ್ಣೆ ಮತ್ತು ಹಿಟ್ಟು ಹಾಕಿ ಒಂದರ ಮೇಲೆ ಒಂದು ಈ ಥರ ಇಡ್ತಾ ಇದ್ದೀನಿ ನೋಡಿ. ಸೊ ಹಾಗೆ ಫ್ರೆಂಡ್ಸ್, ಹೊಸದಾಗಿ ಯಾರೆಲ್ಲ ನನ್ನ ಚಾನಲನ್ನು ನೋಡ್ತಾ ಇದ್ದೀರಾ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆ್ಯಂಡ್ ಇನ್ನೂ ಒಳ್ಳೊಳ್ಳೆ ವಿಡಿಯೋಸ್ ಚಾನಲಲ್ಲಿ ಬರ್ತಾ ಇದ್ದಾವೆ, ಸೊ ಡೆಫಿನೆಟಾಗಿ ಹೋಗಿ ನೋಡಿ. ಸೊ ಇವಾಗ ಇದು ಕೊನೆಯ ಚಪಾತಿ. ಈಗ ನಾನು ಕೊನೆಯಲ್ಲೂ ಕೂಡ ಇದ್ರ ಮೇಲೆ ಎಣ್ಣೆ ಮತ್ತು ಈ ಥರ ಹಿಟ್ಟು ಹಾಕಿ ಈ ಥರ ನೋಡಿ ಮಡಚ್ಕೊಳ್ತಾ ಹೋಗ್ತಾ ಇದ್ದೀನಿ. ಇಲ್ಲಿ ಈ ಥರ ಫೋಲ್ಡ್ ಮಾಡ್ತಾ ಬರಬೇಕು. ಫೋಲ್ಡ್ ಮಾಡಿದ ನಂತರ ಇದನ್ನು ಚಿಕ್ಕ ಚಿಕ್ಕ ಉರುಳೆಯಾಗಿ ಈ ಥರ ಕಟ್ ಮಾಡ್ಕೊಳ್ಬೇಕು. ಸೊ ಚಾಕುವಿನ ಸಹಾಯದಿಂದ ಈ ಥರ ಕಟ್ ಮಾಡ್ಕೊಳ್ಬೇಕು. ತುಂಬಾ ಪದ್ರ ಪದರಾಗಿ ಚೆನ್ನಾಗಿ ಬರುತ್ತೆ, ಪೂರಿ ಥರ ಕಾಣಿಸುತ್ತೆ ನೋಡಿ ಲಟ್ಸಿದ ಮೇಲೆ. ನೋಡಿ ಈ ಥರ ಆಗುತ್ತೆ ಉರುಳೆ ಇದು. ಇವಾಗ ಈಗ ಒಂದೊಂದನ್ನೇ ತಗೊಂಡು ಹಿಟ್ಟು ಹಚ್ಬಿಟ್ಟು ಚೆನ್ನಾಗಿ ಪೂರಿ ಥರ ಲಟ್ಟಿಸ್ತೀನಿ. ಸೊ ನೋಡಿ ಈ ಥರ ಲಟ್ಟಿಸ್ಕೊಂಡೆ. ಜಾಸ್ತಿ ತೆಳುವೂ ಇಲ್ಲ, ದಪ್ಪನೂ ಇಲ್ಲ, ಮೀಡಿಯಮ್ ಸೈಜಲ್ಲಿ ಲಟ್ಟಿಸ್ಬೇಕು. ಅದಾದ ನಂತರ ಈ ಕಡೆಗೆ ಎಣ್ಣೆ ಕೂಡ ಕಾದಿದೆ.
ಎಣ್ಣೆ ಚೆನ್ನಾಗಿ ಕಾದಿರಬೇಕು, ಇಲ್ಲಾಂದರೆ ಹಿಟ್ಟು ಜಾಸ್ತಿ ಎಣ್ಣೆ ಕುಡ್ಕೊಂಬಿಡತ್ತೆ. ಹಾಗಾಗಿ ನೋಡಿ ಈ ಥರ ಪುರಿ ಥರನೇ ಉಬ್ಬಿ ಬರುತ್ತೆ ಇದು. ಸೊ ಚೆನ್ನಾಗಿ ಎರಡೂ ಕಡೆಯೂ ಫ್ರೈ ಮಾಡಬೇಕು ಇದನ್ನು. ಸೊ ಇದು ಇವಾಗ ಫ್ರೈ ಆಗಿದೆ. ಸೊ ಫ್ರೈ ಆದ ತಕ್ಷಣ ಸ್ವಲ್ಪ ಎಣ್ಣೆಯನ್ನು ಇಲ್ಲೇ ಸೋದಿಸ್ಕೋಬೇಕು ಈ ಥರ. ಈಗ ನೋಡಿ ಇದನ್ನು ಒಂದು ಪ್ಲೇಟಲ್ಲಿ ತೆಗಿತಾ ಇದ್ದೀನಿ ಇವಾಗ. ಸೊ ಇವಾಗ ಒಂದು ಪ್ಲೇಟ್ ಮೇಲೆ ಇಟ್ಬಿಟ್ಟು ಇದ್ರ ಮೇಲೆ ಬಿಸಿ ಇರುವಾಗಲೇ ಸಕ್ಕರೆನ ಹಾಕ್ತಾಯಿದ್ದೀನಿ. ಸೊ ಮೊದಲೇ ಇಲ್ಲಿ ಪುಡಿ ಮಾಡಿಟ್ಕೊಂಡಿರುವಂಥ ಸಕ್ಕರೆನ ಹಾಕ್ತಾಯಿದ್ದೀನಿ. ಅದಾದಮೇಲೆ ಕೊಬ್ಬರಿ ತುರಿ ಹಾಕಬೇಕು. ನಂತರ ಕಟ್ ಮಾಡಿಟ್ಕೊಂಡಿರುವಂಥ ಬಾದಾಮನ್ನು ಹಾಕ್ತಾಯಿದ್ದೀನಿ. ಅದಾದಮೇಲೆ ಗಸಗಸೆನೂ ಕೂಡ ಇಲ್ಲಿ ಹಾಕ್ತಾಯಿದ್ದೀನಿ. ಸೊ ಎಲ್ಲನೂ ಹಾಕಿದ ತಕ್ಷಣ ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಅಂತ. ಸೊ ಇದೆಲ್ಲನೂ ಕೂಡ ಬಿಸಿ ಇರುವಾಗಲೇ ಹಾಕಬೇಕು, ತಣ್ಣಗಾದ್ಮೇಲೆ ಹಾಕಿದರೆ ಅದು ಚೆನ್ನಾಗಿ ಹಿಡ್ಕೊಳ್ಳೋದಿಲ್ಲ. ಹಾಗಾಗಿ ಬಿಸಿ ಇರುವಾಗಲೇ ಎಲ್ಲನೂ ಕೂಡ ಇಲ್ಲಿ ಹಾಕಬೇಕು. ಇವಾಗ ಮತ್ತೆ ನೋಡಿ ಎರಡನೇ ಪೂರಿಯನ್ನು ಇಲ್ಲಿ ಬೇಯಿಸ್ತಾ ಇದ್ದೀನಿ. ಸೊ ಇದನ್ನು ಕೂಡ ಹಾಗೆಯೇ ಇಲ್ಲೇ ಎಣ್ಣೆ ಸೋದಿಸ್ಕೊಂಡು ಡೈರೆಕ್ಟಾಗಿ ಇವಾಗಲೇ ಮಾಡಿದಂತಹ ಚೊಂಗೆ ಮೇಲೇ ಇಡಬೇಕು. ಸೊ ಇವಾಗ ಇದಕ್ಕೂ ಕೂಡ ಅಷ್ಟೇ ಆವಾಗಲೇ ಪುಡಿ ಮಾಡಿಟ್ಕೊಂಡಿರುವಂಥ ಸಕ್ಕರೆ ಪುಡಿನ ಉದುರಿಸ್ತಾ ಇದ್ದೀನಿ. ಸೊ ಇಲ್ಲಿ ಸ್ವಲ್ಪ ಜಾಸ್ತಿನೇ ಉದುರಿಸ್ಬೇಕು, ಸೊ ಆವಾಗಲೇ ಟೇಸ್ಟ್ ಚೆನ್ನಾಗಿ ಬರುತ್ತೆ. ಆ್ಯಂಡ್ ಅದೇ ರೀತಿ ಕೊಬ್ಬರಿ ಕೂಡ ಉದುರಿಸ್ತಾ ಇದ್ದೀನಿ. ಇಲ್ಲಿ ಗಸಗಸೆನ ನಾನು ಸ್ವಲ್ಪ ಫ್ರೈ ಮಾಡಿಕೊಂಡೆ ಈ ಥರ ಉದುರಿಸ್ತಾ ಇದ್ದೀನಿ ನೋಡಿ. ಫ್ರೈ ಮಾಡಿಕೊಂಡ್ರೆ ಘಮ ಮತ್ತು ಇನ್ನೂ ಚೆನ್ನಾಗಿ ಬರುತ್ತೆ. ಹಾಗಾಗಿ ಸೊ ಇದಾಗಿತ್ತು ಫ್ರೆಂಡ್ಸ್ ಇವತ್ತಿನ ಒಂದು ರೆಸಿಪಿ. ಈ ರೆಸಿಪಿ ತಮಗೆಲ್ಲ ಹೇಗೆ ಅನ್ನಿಸ್ತು ಅನ್ನೋದನ್ನು ಕಮೆಂಟ್ ಮಾಡಿ ತಿಳಿಸಿ. ಆ್ಯಂಡ್ ತಾವು ಕೂಡ ಮನೆಯಲ್ಲಿ ಟ್ರೈ ಮಾಡಿ, ತುಂಬಾ ಈಸಿಯಾಗಿರುತ್ತೆ. ಸೊ ಇವತ್ತಿನ ವಿಡಿಯೋ ಕೊನೆವರೆಗೂ ನೋಡಿದ್ದಕ್ಕೆ ತಮಗೆಲ್ಲ ಧನ್ಯವಾದಗಳು. ಬಾಯ್ ಬಾಯ್.